ಎಲ್ರಿಗೂ ನಮಸ್ಕಾರ. aase ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಶುರುವಿನಲ್ಲೇ ರಂಗನಾಥ್ ಅವರು ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಗ shanti, ಅಯ್ಯೋ ಏನಾಯಿತು ರೀ ನಿಮಗೆ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ನನಗ ನನಗೇನಾಗಿದೆ ನಿನಗೇನಾಗಿದೆ ಅಂತ ಮೊದಲು ಹೇಳು ಅಂತಾರೆ. ಆಗ ನನಗೇನೂ ಆಗಿಲ್ಲ ರೀ, ನೀವು ಯಾಕ್ರಿ ಇಷ್ಟೊಂದು ಬೆವ್ತಿದ್ದೀರಾ ಅಂತ ಕೇಳ್ತಾಳೆ. ವಾಕಿಂಗ್ ಹೋಗಿದ್ದೆ ಕಣೆ, ಬೆವ್ರಲಿ ಅಂತ ತಾನೇ ವಾಕಿಂಗ್ ಹೋಗೋದು. ಹೌದಾ, ಸರಿ ಬಿಡಿ ನಾನೇ ಒರೆಸ್ತೀನಿ ಅಂತ ಒರೆಸೋಕೆ ಹೋಗ್ತಾಳೆ. ಆಗ ರಂಗನಾಥ್ ಅವರು, ಇವತ್ತು ಅಮಾಸೆ ಇಲ್ವಲ್ಲ, ನೀನು ಯಾಕೆ ಹೀಗೆ ಆಡ್ತಿದ್ದೀಯಾ ಅಂತಾಳೆ. ಅಯ್ಯೋ ನೀವು ತುಂಬ ತಮಾಷೆ ಮಾಡ್ತೀರಪ್ಪ, ನಿಮಗೆ ಸುಸ್ತ ಸುಸ್ತಾಗಿರಬೇಕು, ಬನ್ನಿ ಕೂತ್ಕೊಳ್ಳಿ ಅಂತ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಗ್ಲಾಸ್ಗೆ ನೀರು ಹಾಕಿ ಕೊಡ್ತಾಳೆ. ಆಗ ರಂಗನಾಥ್, ವಾಕಿಂಗ್ ಮಾಡ್ಕೊಂಡು ಬಂದ ತಕ್ಷಣ ನೀರು ಕುಡಿಬಾರ್ದು, ಏನೂ ಆಗಲ್ಲ ರೀ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾ ಇರ್ತಾಳೆ. ಅದನ್ನೆಲ್ಲ ಅಲ್ಲೇ ಇರೋ meena ಗಮನಿಸ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ರೊಟ್ಟಿ ನೋಡಿದ ನಾಯಿ ಬಾಲ ಅಲ್ಲಾಡಿಸೋ ಹಾಗೆ ಹುಲ್ಲು ನೋಡಿದ ಹಸು ತಲೆ ಅಲ್ಲಾಡಿಸೋ ಥರ ಅಲ್ಲಾಡಿಸ್ತಿದ್ಯಲ್ಲ, ಏನೋ ವಿಷಯ ಇದೆ ಹೇಳು ಅಂದಾಗ shanti, ಅದು ರೀ, ನಮ್ಮ ಮನೆಗೆ ಶ್ರುತಿಯವರಮ್ಮ ಬಂದಿದ್ರು, ಅದೇ ತಾಳಿಶಾಸ್ತ್ರದ ವಿಷಯ ಹೇಳಿದರು. ಸರಿ, ಅದು ತುಂಬ ದಿನ ಆದಮೇಲೆ ನಮ್ಮಿಬ್ಬರ ಮನೆಯಲ್ಲೂ ನಡೀತಿರೋ ಶುಭ ಕಾರ್ಯ ಇದು, ಇಂಥ ಶುಭ ಕಾರ್ಯದಲ್ಲಿ ವಿಘ್ನ ಆಗಬಾರ್ದು ಅಂತಲೂ ಹೇಳಿದರು, ಅದಕ್ಕೆ ತೊಂದರೆ ಮಾಡೋರು ಅಲ್ಲಿಗೆ ಬರಬಾರ್ದು ಅಂತಲೂ ಸಹ ಹೇಳಿದರು ಅಂತ ಹೇಳ್ ಅದಕ್ಕೆ ನಮ್ಮ surya ಈ ಫಂಕ್ಷನ್ಗೆ ಬರೋದು ಬೇಡ ಅಂತಾಳೆ. ಆಗ ರಂಗನಾಥ್ ಅವರು, ಇದು ಸರಿ ಇಲ್ಲ, ಹಾಂ ಈ ವಿಷಯ ಸರಿ ಇಲ್ಲ ಅಂದೆ. ತೊಂದರೆ ಮಾಡೋರು ಈ ಕಾರ್ಯಕ್ಕೆ ಬರಬಾರ್ದು ಅಂದರೆ ವಾಸುದೇವ ಮೂರ್ತಿನೇ ಈ ಕಾರ್ಯಕ್ಕೆ ಬರಬಾರ್ದು, ನನ್ನ ಮಗ ಯಾಕೆ ಬರಬಾರ್ದು, ಅವನಿಂದ ಏನೇ ತೊಂದರೆ ಆಗಿದೆ ಅಂತಾನೆ. ಆಗ shanti, ಅದೇ ರೀ ನಿಮ್ಮ ರಿಟೈರ್ಡ್ ಫಂಕ್ಷನಲ್ಲಿ ಇವನಿಂದ ತೊಂದರೆ ಆಗಲಿಲ್ವಾ ಅಂತ ಕೇಳ್ತಾಳೆ. ಆಗ ರಂಗನಾಥ್, ತೊಂದರೆ ಆಗಿರೋದು ಇವನಿಂದ ಅಲ್ಲ ಕಣೆ, ಹೆಂಡತಿ ಕೈಯಲ್ಲಿ ಮೆಸೇಜ್ ಕಳಿಸಿದ್ನಲ್ಲ ಮಹಾನುಭಾವ ವಾಸುದೇವ ಅವನಿಂದ. ಏನು ಕರ್ಮನೇ ಇದು, ವಾಸುದೇವ ಅಂದರೆ ಇರೋ ಕಷ್ಟ ದೂರ ಆಗುತ್ತೆ ಅಂತಾರೆ, ಆದರೆ ಈ ವಾಸುದೇವ ಇಂದ ಬರೀ ತೊಂದರೆನೇ ಕೊಡ್ತಿದ್ದಾನೆ, ಸರಿ ಇಲ್ಲ ಸರಿ ಇಲ್ಲ ಇದು ಅಂತಾನೆ. ಆಗ shanti, ಯಾವ್ದು ಸರಿನೋ ಯಾವ್ದು ತಪ್ಪೋ, ಮನೆ ಕಾರ್ಯ ನಿರ್ವಿಘ್ನವಾಗಿ ನಡಿಬೇಕಲ್ಲ ಅಂದಾಗ meena, ಅತ್ತೆ ಮನೆಯವರೇ ಬರೋದು ಬೇಡ ಅಂತ ಹೇಳೋದು ಎಷ್ಟು ಸರಿ ಅಂತ ಹೇಳ್ತಾಳೆ. ಆಗ shanti, ತಿಂದ ಮೇಲೆ ತೇಗ್ ಬಂದಂಗೆ ಸರಿಯಾದ ಟೈಮ್ಗೆ ಬಂದುಬಿಡ್ತೀಯಲ್ಲ ನೀನು ಅಂತಾಳೆ. ಆಗ meena, ಅವ್ರು ನನ್ನ ಗಂಡ ಅತ್ತೆ, ಇಟ್ಕೊಳ್ಳಮ್ಮ ಮನೇಲೇ ಇಟ್ಕೋ, ಅದನ್ನೇ ಹೇಳ್ತಿರೋದು ನಾನು, ನೂರಾರು ಜನ ಸೇರೋ ಜಾಗ ಅದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಜಾಗ, ಅಪ್ಪ ಅಮ್ಮ ಸಂತೋಷ ಪಡೋ ಜಾಗ, ಅಲ್ಲಿಗೆ ಇವನು ಬೇಕಾ ಅಂತ ಅನ್ನೋಷ್ಟರಲ್ಲಿ ಅಲ್ಲಿಗೆ surya ಬರ್ತಾನೆ. meena, ಯಾಕತ್ತೆ ಇವರು ಈ ಮನೆ ಮಗ ಅಲ್ವಾ ಅಂತ ಕೇಳ್ತಾಳೆ. ಆಗ surya, ಏನೋ ಪಂಚಾಯಿತಿ ನಡೆಸ್ತಿದ್ದೀರಲ್ಲ ಅಂತ ಕೇಳ್ತಾಳೆ. ಅಯ್ಯೋ ಇವನು ಬನ್ನ, ಆಯಿತು ಬಿಡು, ಮಾತು ಮುಗೀತು ಅಷ್ಟೇ, ಎಲ್ಲರೂ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಅಲ್ಲಿಂದ ಹೊರಡ್ತಿರ್ತಾಳೆ shanti. ಆಗ ರಂಗನಾಥ, ಲೇ ನಿಂತ್ಕೊಳ್ಳಿ, ಏನೇನು ಏನು ಅಂದ್ಕೊಂಡಿದ್ದೀಯೇ ನಮ್ಮನ್ನೆಲ್ಲ, ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಿದ್ದೀವಿ, ಮೊದಲು ಈ ವಿಷಯನ ಇತ್ಯರ್ಥ ಮಾಡ್ಕೊಂಡು ಹೋಗು ಅಂತ ಹೇಳ್ತಾನೆ.
ಅವನು ಯಾವನೇ ನನ್ನ ಮಗನ್ನ ಈ ಕಾರ್ಯಕ್ಕೆ ಬರಬೇಡ ಅಂತ ಹೇಳೋಕೆ? ಆಗ ರೋಹಿಣಿ, ಹಾಗಲ್ಲ ಮಾವ, ಸೂರ್ಯ ಅವರು ಸುಮ್ಮನಿದ್ರು ಅವ್ರ ಬಾಯಿ ಸುಮ್ಮನಿರಬೇಕಲ್ಲ. ಯಾವಾಗಲೂ ಏನೋ ಕಾರ್ಯ ಮಾಡಬೇಕಾದ್ರೂ ಏನಾದರೂ ಕ್ಯಾತೆ ತೆಗಿತಾನೇ ಇರ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರಲ್ಲ, ಇವ್ರು ಏನು ಮಾತಾಡ್ತಾರೆ ಅನ್ನೋ ಭಯ ಅವ್ರಿಗೆ. ಆಗ ಸೂರ್ಯ, ಓ ಕಾಗೆಗೂಡಲ್ಲಿ ಕೋಗಿಲೆ ಮೊಟ್ಟೆಗೆ ಏನು ಕೆಲಸ ಅಲ್ವಾ, ಕರೆಕ್ಟಾಗಿ ಹೇಳಿದ್ದಾರೆ ಅವರು ಅಂತ ಹೇಳ್ತಾನೆ. ಆಗ ಶಾಂತಿ, ಕೋಗಿಲೆ ಗೂಡಲ್ಲಿ ಕಾಗೆ ಮೊಟ್ಟೆಗೆ ಏನು ಕೆಲಸ ಅನ್ನೋ ರೀತಿ ಹೇಳಿದ್ದಾರೆ ಅಂತ ಹೇಳ್ತಾಳೆ. ನಿನಗೆ ಕಾಗೆ ಅಂದ್ಬಿಟ್ರಾ ಸಕ್ಕರೆ, ಛೇ ಛೇ ಅಂತ ಹೇಳ್ತಾನೆ ಸೂರ್ಯ. ಮತ್ತು ಓ ತಡ್ಕೋ ಸಕ್ಕರೆ, ಉಸುರು ಒದೆಯಲ್ಲಿ ನಿಂತ್ಕೊಂಡ್ರೆ ಕಷ್ಟ ಆಗತ್ತೆ. ಅಪ್ಪ ನೋಡಪ್ಪ ಇಲ್ಲಿ, ಅಲ್ಲಿ ನಡೀತಿರೋದು ತಾಳಿ ಶಾಸ್ತ್ರ ಅಲ್ವೇನಪ್ಪ, ಅಲ್ಲಿ ನನಗೇನು ಕೆಲಸ ಅಪ್ಪ, ನಾನು ಬರಲ್ಲ ಅಂತ ಹೇಳಿಬಿಡು ಅಂತ ಹೇಳ್ತಾನೆ. ಆಗ ರಂಗನಾಥ್, ಆಯ್ತಲ್ಲ ಸಕ್ಕರೆ ಖುಷಿ, ಸೂರ್ಯ ಬರಲ್ಲ ಅಂತ ಹೇಳ್ತಿದ್ದಾನೆ, ಖುಷಿ ಆಯ್ತಲ್ಲ. ಆಗ ಸಕ್ಕರೆ, ನನ್ನ ಹೊಟ್ಟೆ ತಣ್ಣಗಾಯಿತು, ಹೊಟ್ಟೆ ಮಾತ್ರ ಅಲ್ಲ ಕಣೆ, ಕಿಡ್ನಿ ಲಿವರ್ ಎಲ್ಲ ತಣ್ಣಗಾಗುತ್ತೆ ನೋಡಿ ಇವಾಗ ಅಂತ ಹೇಳ್ತಾನೆ. ಶಾಂತಿ, ಅಂದರೆ ಏನ್ರಿ ಅಂತ ಹೇಳ್ತಾಳೆ. ಅಲ್ಲಿಗೆ ನಾನೂ ಬರಲ್ಲ ಅಂತ ಹೇಳ್ತಾನೆ. ಅಲ್ಲ ರೀ, ನೀವಿಲ್ಲ ಅಂದರೆ ಹೇಗ್ರೀ, ಶ್ರುತಿ ನಿಮಗೂ ಸೊಸೆ ಅಲ್ವಾ ಅಂತ ಹೇಳ್ತಾಳೆ. ಶ್ರುತಿ ನನ್ನ ಸೊಸೆ ಆಗೋಕ್ಕಿಂತ ಮುಂಚೆ ಸೂರ್ಯ ನನ್ನ ಮಗ ಕಣೆ. ಆಗ ಮನೋಜ, ಅರೆರೆ ಏನಪ್ಪ ನೀವು ಈ ಕಾಲದಲ್ಲಿ ಸೆಂಟಿಮೆಂಟ್ ಅಂದ್ಕೊಂಡು ವಾಸ್ತವನ ಅರ್ಥ ಮಾಡ್ಕೊಂಡು ನೋಡಿ. ಸಮಾಜದ ಕಣ್ಣಲ್ಲಿ ಸೂರ್ಯ ಒಬ್ಬ ರೌಡಿ ಹಂಗಂತ ಅವ್ರ ಮನೆಯವರು ಅಂದ್ಕೊಂಡಿದ್ದಾರೆ. ಅವ್ರ ಫ್ಯಾಮಿಲಿಗೆಲ್ಲ ಇವನ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ, ಲೇ ಅಲ್ಲಿ ನಡೀತಿರೋದು ಮಗಳ ತಾಳಿ ಶಾಸ್ತ್ರ ಸಮಾರಂಭ, ಇಂಟ್ರೊಡಕ್ಷನ್ ಫಂಕ್ಷನ್ ಅಲ್ಲ ಕಣೋ. ನನ್ನ ಮಗ ಬರದೇ ಇರೋ ಜಾಗಕ್ಕೆ ನಾನು ಬರಲ್ಲ. ಅದೇ ಸಮಯಕ್ಕೆ ಶ್ರುತಿ ರವಿ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಆಗ ರವಿ, ಏನಾಯ್ತಪ್ಪ ಅಂತ ಕೇಳ್ತಾನೆ. ಆಗ ರಂಗನಾಥ, ಶ್ರುತಿ ಅವರಮ್ಮ ಬಂದಿದ್ರಲ್ಲ, ಅವರು ಸೂರ್ಯನ ಈ ಮನೆ ಕಾರ್ಯಕ್ಕೆ ಬರಬೇಡ ಅಂತ ಹೇಳಿದ್ರಂತೆ ಅಂತ ಹೇಳ್ತಾನೆ. ಆಗ ರವಿ ಶ್ರುತಿಗೆ, ಏನಿದು ಶ್ರುತಿ, ನಿಮ್ಮಮ್ಮನ್ನ ಅವ್ರು ಏನು ಅಂದ್ಕೊಂಡಿದ್ದಾರೆ? ಅವತ್ತು ನಮ್ಮ ಪರ್ಸ್ನಲ್ ವಿಷಯದಲ್ಲಿ ಇಂಟರ್ಫಿಯರ್ ಆದರು, ಇವತ್ತು ನಮ್ಮ ಫ್ಯಾಮಿಲಿ ಮ್ಯಾಟ್ರ್ನಲ್ಲಿ ತಲೆ ಹಾಕ್ತಿದ್ದಾರೆ, ಇದು ಯಾವ ನ್ಯಾಯ? ಆಗ ಶ್ರುತಿ, ನನಗೇನು ಗೊತ್ತು ರವಿ, ಅವ್ರು ಬರ್ತಾರೆ ಫಂಕ್ಷನ್ ಬಗ್ಗೆ ಮಾತಾಡ್ತಾರೆ ಅಂತ ಮಾತ್ರ ಗೊತ್ತಿತ್ತು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಈಗಲೂ ಏನೂ ತಪ್ಪಾಗಿಲ್ಲ ಬಿಡಿ ಶ್ರುತಿ, ದೊಡ್ಡವರು ಏನೇ ನಿರ್ಧಾರ ಮಾಡಿದರೂ ಅದು ಯೋಚನೆ ಮಾಡೇ ತಗೊಂಡಿರ್ತಾರೆ ಅಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ, ಹಿರಿತನ ಅನ್ನೋದು ಕಣ್ಣಲ್ಲಿ ಹುಟ್ಟಿರೋ ಪೊರೆಯಿಂದಲೂ ತಲೆಯಲ್ಲಿ ಬಂದಿರೋ ಬಿಳಿ ಕೂದಲಿಂದಲೂ ಗುರುತಿಸಲ್ಲಮ್ಮ, ನೀ ಈ ಮನೆ ಸೊಸೆಯಾಗಿ ನೀನು ಹೀಗೆ ಮಾತಾಡೋದು ಸರಿನಾ ಅಂತ ಹೇಳ್ತಾನೆ. ರಂಗನಾಥ್ ಅವರು ಶಾಂತಿಗೆ, ಒಂದು ಮಾತು ನೆನಪಿಟ್ಕೋ, ನನ್ನ ಮಗ ಬಲಗಾಲು ಇಡದೇ ಇರೋ ಜಾಗದಲ್ಲಿ ನಾನು ಎಡಗಾಲೂ ಇಡಲ್ಲ. ಆಗ ಮೀನಾ, ನಾನು ಬರಲ್ಲ ಮಾವ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ನೀನು ಬರದೆ ಹೋದರೆ ಕತ್ತೆ ಬಾಲ ಹೋಯ್ತು ಬಿಡೆ ಅಂತಾಳೆ. ಅಲ್ಲಿಂದ ಮೀನಾ ಹೊರಡ್ತಾ ಇರುವಾಗ ಶ್ರುತಿ ಕೈ ಹಿಡಿದು ತಡೆದು, ಅತ್ತೆ ನನಗೆ ನೀವು ಬರದೆ ಹೋದರೆ ಕತ್ತೆ ಬಾಲ, ಮೀನಾ ಅವರು ಇರಲೇಬೇಕು, ಇವರೊಬ್ಬರೇ ನಿಂತು ನಮ್ಮ ಮದುವೆ ಮಾಡಿಸಿದ್ದು, ಇವತ್ತು ಅವ್ರು ಇರಲಿಲ್ಲ ಅಂದರೆ ನನಗೆ ಈ ಸೌಭಾಗ್ಯನೇ ಇರ್ತಾ ಇರಲಿಲ್ಲ ಅಂತ ಹೇಳ್ತಾಳೆ.
ಆಗ meena, ಬೇಜಾರಾಗಬೇಡ ಶ್ರುತಿ, ನೀ ನನಗೆ ಸಪೋರ್ಟಾಗಿ ಮಾತಾಡಿದ್ರೂ ನಾನು ನಿನ್ನ ನಿನ್ನ ಮನಸ್ಸಿಗೆ ಬೇಜಾರಾಗೋ ರೀತಿ ಮಾತಾಡ್ತಿದ್ದೀನಿ. ಅವತ್ತು ನಾನು ದೇವಸ್ಥಾನಕ್ಕೆ ಬಂದಿದ್ದು ನಿನ್ನ ರವಿ ಮದುವೆ ಮಾಡಿಸೋಕಲ್ಲ, ಬದಲಾಗಿ ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ. ಆದರೆ ನಿನ್ನ ಗಂಡ ಮಾಡಿದ ಮೋಸದ್ರಿಂದ ಮೋಸದಿಂದ ನಿಮ್ಮಿಬ್ಬರ ಮದುವೆಗೆ ನಾನು ಸಾಕ್ಷಿ ಆದೆ ಅಷ್ಟೇ. ಅವತ್ತು ಇವತ್ತು ಇನ್ಯಾವತ್ತು ನಾನು ನನ್ನ ಗಂಡನ ವಿರುದ್ಧ ನಡೆದೋಳು ಅಲ್ಲ, ನಡೆಯೋದು ಇಲ್ಲ. ನನ್ನ ಗಂಡಂಗೆ ಜಾಗ ಇಲ್ಲದೆ ಇರೋ ಕಡೆ ನಾನು ಹೆಜ್ಜೆ ಇಡಲ್ಲ. ಆಗ ಅಲ್ಲೇ ನಿಂತಿರೋ ರೋಹಿಣಿ ಮನಸ್ಸಿನಲ್ಲಿ ಮಾತಾಡ್ಕೊಳ್ತಾ ಇರ್ತಾಳೆ, ಸದ್ಯ ಎಲ್ಲರೂ ಹೀಗೆ ಕಿತ್ತಾಡ್ಕೊಂಡು ಈ ಫಂಕ್ಷನ್ ನಿಲ್ಲಿಸ್ಬಿಟ್ರೆ ಅತ್ತೆ ನಮ್ಮ ತಂದೆನ ನೋಡಬೇಕು ಅನ್ನೋ ಹಠನೂ ಬಿಟ್ಬಿಡ್ತಾರೆ ಅಂತ ಹೇಳ್ಕೊಳ್ತಿರ್ತಾಳೆ. ಆಗ shanti, ರೀ ನೀವೊಬ್ಬರು ಬರಲಿಲ್ಲ ಅಂದಿದ್ದಕ್ಕೆ ನೋಡಿ ಇಷ್ಟೊಂದೆಲ್ಲ ಅವಾಂತರ ಆಗ್ತಿರೋದು ಅಂತ ಹೇಳಿದಾಗ ರಂಗನಾಥ್, ಅಲ್ಲ ಕಣೆ, ಇವನೊಬ್ಬ ಬರಬಾರ್ದು ಅಂತ ಸಂದೇಶ ಕಳಿಸಿದ್ರಿಂದನೇ ತೊಂದರೆ ಆಗ್ತಿರೋದು. ಒಂದು ಮಾತು ಹೇಳ್ತೀನಿ ಕೇಳು shanti, ತಂದೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡೋದು ಮಗನ ಕರ್ತವ್ಯ, ಹಾಗೆ ಮಗ ತಲೆ ತಗ್ಗಿಸ್ದಿರೋ ರೀತಿ ನೋಡ್ಕೊಳ್ಳೋದು ತಂದೆ ಕರ್ತವ್ಯ. ಆಗ shanti, ರೀ ಬೀಗ್ತಿ ಏನು ಇವನು ಬರೋದು ಬೇಡ ಅಂತ ಅಂದಿಲ್ಲ, ನಾನೇ ಸುಮ್ಮನೆ ಇವನು ಅಲ್ಲಿಗೆ ಬಂದು ಗಲಾಟೆ ಗಲಾಟೆ ಏನೂ ಆಗಬಾರ್ದು ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ರಂಗನಾಥ, ತಾಯಿ ಅಲ್ಲ ಕಣೆ ನೀನು, ಮನುಷ್ಯಳಾಗೋದಕ್ಕೂ ಯೋಗ್ಯತೆ ಇಲ್ಲ ನಿನಗೆ, ನಂದಿಯಾಗಿರು ಅಂತ ಹೇಳಿದರೆ ಹಂದಿಯಾಗಿ ಬದುಕ್ತಿದೆಯಲ್ಲೇ ಈ ಮನೆಯಲ್ಲಿ ಅಂತ ಹೇಳ್ತಾನೆ. ಆಗ ಶ್ರುತಿ, ಸಾರಿ ಮಾವ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಬಟ್ ಈ ಫಂಕ್ಷನ್ ನಂದು, ನಾನೇ ಬಾಯಿ ಬಿಟ್ಟು ಕರಿತಿದ್ದೀನಿ. ಈ ಫ್ಯಾಮಿಲಿಯಿಂದ ಒಬ್ಬರೇ ಒಬ್ಬರು ಬರದೇ ಇದ್ದರೂ ನನಗೆ ಈ ಫಂಕ್ಷನ್ ಬೇಡವೇ ಬೇಡ. surya ಅವರೇ, ನಾನೇ ಕರಿತಿದ್ದೀನಿ, ದಯವಿಟ್ಟು ಬನ್ನಿ ಅಂತ ಹೇಳ್ತಾಳೆ. ಆಗ meena, ರೀ ಈ ಕಾರ್ಯ ನಿಮ್ಮ ಒಂದು ನಿರ್ಧಾರದ ಮೇಲೆ ನಿಂತಿದೆ. ನಿಮ್ಮ ರೀ ನಿಮ್ಮ ಬಗ್ಗೆ ಯಾರು ಬೇಕಾದರೂ ತಪ್ಪು ಅಭಿಪ್ರಾಯ ಇಟ್ಕೊಂಡಿರ್ಬೋದು, ಆದರೆ ನೀವು ಯಾವತ್ತೂ ತಪ್ಪು ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಹೇಳಿ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ surya, ಲೇ ನಾನು ಅಲ್ಲಿಗೆ ಬಂದರೆ ತೊಂದರೆ ಆಗುತ್ತೆ ಅಂತ ಸಕ್ಕರೆ ಹೇಳ್ತಾರೆ, ಬರಲಿಲ್ಲ ಅಂದರೆ ತೊಂದರೆ ಆಗುತ್ತೆ ಅಂತ ನೀನು ಹೇಳ್ತಿದ್ಯಾ? ಸರಿ ಆಯಿತು, ಕಾರ್ಯ ನಡೀಲಿ, ಬಂದು ಬಂಧು ಥರ ಇದ್ದು ಹೋಗ್ತೀನಿ ಅಂತ surya ಹೇಳ್ತಾನೆ. ಈ ಕಡೆ shanti ಶೈಲಾಗೆ ಕಾಲ್ ಮಾಡಿ, ನಾವೆಲ್ಲ ಮನೆಯವರೆಲ್ಲ ಮಾತಾಡ್ಕೊಂಡಿದ್ದೀವಿ ಫಂಕ್ಷನ್ ಬಗ್ಗೆ, ನಾವೆಲ್ಲರೂ ಬರ್ತಿದ್ದೀವಿ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಅಂದರೆ ಸೂರ್ಯನೂ ಬರ್ತಾನ ಅಂತ ಶೈಲಾ ಕೇಳಿದಾಗ, ಎಷ್ಟೋ ಹೇಳಿ ನೋಡಿದೆ, ನಮ್ಮ ಮನೆಯವರು ಖಂಡಿತ surya ಬರಲೇಬೇಕು ಅಂತ ಹಠ ಮಾಡ್ತಿದ್ದಾರೆ. ಆಗ ಶೈಲಾ, ಅಲ್ಲ ನಿಮ್ಮ ಮನೇಲಿ ನಿಮ್ಮ ಮಾತಿಗೆ ಇಷ್ಟೇನಾ ಮರ್ಯಾದೆ ಇರೋದು ಅಂತ ಕೇಳ್ತಾಳೆ. ಅಯ್ಯೋ ಹಾಗೇನಿಲ್ಲಪ್ಪ, ಎಷ್ಟೇ ಆದರೂ ಮನೆ ಯಜಮಾನರು ಗಂಡಸರೇ ಅಲ್ವಾ ಬೀಗ್ರೆ, ಕೊನೆಯದಾಗಿ ಅವ್ರು ಹೇಳಿದ್ದೇ ತೀರ್ಮಾನ, ನಮ್ಮ ಮಾತಲ್ಲಿ ನಡೆಯುತ್ತೆ ಅಂತ shanti ಹೇಳ್ತಾಳೆ. ಆಗ ಶೈಲಾ, ನೋಡಿ ನಿಮ್ಮ ಮಗ ಬರಬಾರ್ದು ಅನ್ನೋ ಉದ್ದೇಶ ನಮ್ಮದಲ್ಲ, ಆದರೆ ಅವನು ಅಲ್ಲಿಗೆ ಬಂದು ಹುಡುಗ ಬುದ್ಧಿಯಿಂದ ನಮ್ಮ ಮರ್ಯಾದೆ ಹೋಗುತ್ತೇನೋ ಅನ್ನೋ ಆತಂಕ ಅಷ್ಟೇ ಅಂತ ಹೇಳ್ತಾಳೆ. ಆಗ shanti, ಹಾಗೇನೂ ಆಗಲ್ಲ ಬೀಗ್ರೆ, ಅವರಪ್ಪ ಒಂದು ಮಾತು ಹೇಳಿದರೆ ಸಾಕು, ಅವ್ರ ಮಾತು ಮೀರಲ್ಲ ಅವನು. ಸರಿ ನೀವು ಇಷ್ಟು ಹೇಳ್ತಿದ್ದೀರಾ ಅಂದರೆ ನಾನು ಒಪ್ಕೊಳ್ತಿದ್ದೀನಿ, ಆದರೆ ಅವನು ಅಲ್ಲಿಗೆ ಬಂದ ಮೇಲೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ.
ಈ ಕಡೆ ಶೈಲಾ ಒಬ್ಬಳೇ ನಗ್ತಾ ಇರ್ತಾಳೆ. ಆಗ ವಾಸುದೇವ್ ಬಂದು ಏನು ಇಷ್ಟು ಖುಷಿಯಿಂದ ಇದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾನೆ. ಆಗ ಹೌದು ರೀ, ಆ ಸೂರ್ಯ ಫಂಕ್ಷನ್ಗೆ ಬರಬಾರ್ದು ಅಂತ ನಾನು ಹೇಳಿ ಬಂದಿದ್ದೀನಿ. ಈಗ ವಾಸುದೇವ್ ಅವನು ಬರ್ತಾ ಇಲ್ವಾ ಫಂಕ್ಷನ್ಗೆ ಅಂತ ಕೇಳ್ತಾನೆ. ನಮ್ಮನೆಯನ್ನೇ ಹುಡ್ಕೊಂಬಂದು ನನ್ನ ಮೇಲೆ ಕೈ ಮಾಡಿದವನು ಅವನು, ಅವನ ಮುಖ ನೋಡೋಕ್ಕೂ ನನಗಿಷ್ಟ ಇಲ್ಲ, ಬೇಡ ಅಂದರೂ ಬರ್ತಿದ್ದಾನ ಅಂದರೆ ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಹೇಳ್ತಾನೆ. ಆಗ ಶೈಲಾ ಬರಬೇಕು ರೀ, ಆಗಲೇ ನಾವು ಅಂದ್ಕೊಂಡಿದ್ದು ಆಗೋದು. ಆಗ ವಾಸುದೇವ್ ನಿನಗೇನಾದರೂ ಹುಚ್ಚು ಹಿಡ್ದಿದ್ಯಾ ಶೀಲಾ? ಆಗ ಶೀಲಾ ಆ ರಂಗನಾಥ್ ಹೆಂಡತಿ ಒಬ್ಬಳೇ ಸಾಕು, ನಾವು ಅಂದ್ಕೊಂಡಿದ್ದು ಸಾಧಿಸೋಕ್ಕೆ, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ ಅಂತ ವಾಸುದೇವ್ ಹೇಳ್ತಾನೆ. ಆಗ ಶೀಲಾ ಸೂರ್ಯ ಬರ್ತಾನೆ, ಆದರೆ ಅವನಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ, ಆದರೆ ಆ ಸೂರ್ಯ ಸುಮ್ಮನೆ ಇರ್ತಾನಾ ಅಂತ ವಾಸುದೇವ್ ಕೇಳ್ತಾನೆ. ಆಗ ಶೈಲಾ ಅವನು ಸುಮ್ಮನೆ ಇರಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ನಾನು ಅವನ್ನ ಸುಮ್ಮನೆ ಇರೋಕ್ಕೆ ಬಿಡಲ್ಲ, ದುಡುಕಿ ಅವನೇನಾದರೂ ಗಲಾಟೆ ಮಾಡೋ ರೀತಿ ಮಾಡೇ ಮಾಡ್ತೀನಿ. ಆಗ ಆ ಮನೆಯವ್ರಿಗೆ ಹೇಳ್ತೀನಿ, ನಾನು ಹೇಳಿದ್ದೆ ಆ ಸೂರ್ಯ ಫಂಕ್ಷನ್ಗೆ ಬರೋದು ಬೇಡ ಅಂತ, ಆದರೆ ನೀವ್ಯಾರೂ ನನ್ನ ಮಾತು ಕೇಳಲೇ ಇಲ್ಲ. ಅಂಥ ಸೂರ್ಯ ಇರೋ ಮನೆಗೆ ನನ್ನ ಮಗಳನ್ನ ನಾನು ಕಳಿಸಲ್ಲ, ನನ್ನ ಮಗಳು ಅಳಿಯ ಇನ್ಮೇಲೆ ನಮ್ಮ ಮನೆಯಲ್ಲೇ ಇರಬೇಕು ಅಂತ ಸ್ಟ್ರಾಂಗಾಗಿ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ವಾಸುದೇವ್ ಸೂಪರ್ ಕಣೇ ಶೀಲಾ, ಆದರೆ ಅವನನ್ನು ಟ್ರಿಗರ್ ಮಾಡೋದು ಹೇಗೆ ಅಂತ ಹೇಳಿ ಕೇಳ್ತಾನೆ. ಆಗ ಶೈಲಾ ನನ್ನ ಹತ್ರ ಅದಕ್ಕೂ ಒಂದು ಪ್ಲ್ಯಾನ್ ಇದೆ, ನೋಡ್ತಾ ಇರಿ ಅಂತ ಹೇಳ್ತಾಳೆ. ಈ ಕಡೆ ಅಡುಗೆ ಮಾಡ್ತಿರೋ ಮೀನಾ ಹತ್ರ shanti ಬಂದು ಏನೇ ಅಂದ್ಕೊಂಡಿದ್ಯಾ ನಿನ್ನ ಮನಸ್ಸಿನಲ್ಲಿ ಅಂತ ಕೇಳ್ತಾಳೆ. ಇದನ್ನೆಲ್ಲ ಎತ್ತಿಟ್ಟು ಪಾತ್ರೆ ತೊಳಿಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಏನೇ ನನಗೆ ಕೌಂಟ್ರ್ ಕೊಡ್ತಿದ್ಯಾ ನೀನು ಅಂತ ಕೇಳಿದಾಗ ಇಲ್ಲ ಅತ್ತೆ, ನೀವು ಕೇಳಿದ್ದಕ್ಕೆ ಉತ್ತರ ಹೇಳ್ತಿದ್ದೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ನಾನು ಆ ಸೂರ್ಯನ ಈ ಫಂಕ್ಷನ್ಗೆ ಬರೋದು ಬೇಡ ಅಂತ ಹೇಳ್ತಿದ್ರೆ ನೀನು ಅವನ ಜೊತೆ ಸೇರಿಕೊಂಡು ನಾನು ಬರಲ್ಲ ನಾನು ಬರಲ್ಲ ಅಂತ ಡ್ರಾಮಾ ಮಾಡ್ತಿದ್ದೀನಿ ಅಂತ shanti ಹೇಳ್ತಾಳೆ. ಆಗ ಮೀನಾ ನಾನೇನು ಡ್ರಾಮಾ ಮಾಡಿಲ್ಲ ಅತ್ತೆ, ಇರೋ ವಿಷಯ ಹೇಳ್ತಾ ಇರೋದು ಅಂತ ಹೇಳ್ತಾಳೆ. ಆಗ shanti ದೊಡ್ಡ ಸತ್ಯವನ ಸಾವಿತ್ರಿ ಇವಳು, ಗಂಡ ಇಲ್ಲದೆ ಎಲ್ಲೂ ಹೋಗಲ್ಲ ಹೋಗಲ್ಲ ಇವಳು ಅಂತ ಹೇಳ್ತಾಳೆ. ಲೇ ನಿಮ್ಮ ವಿಷಯ ಏನೇ ಇದ್ರೂ ನೀವು ರೂಮಲ್ಲಿ ಮಾತಾಡ್ಕೊಳ್ಳಿ, ಎಲ್ಲರೂ ಸಭೆ ಕರೆದು ಈ ಫಂಕ್ಷನ್ಗೆ ತಡೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀಯಲ್ಲ ನೀನು ಅಂತ ಮೀನಾಗೆ ಹೇಳ್ತಿರ್ತಾಳೆ. ಆಗ ಮೀನಾ ಸಭೆ ಕರೆಸಿದ್ ನೀವು, ಪಂಚಾಯಿತಿ ಮಾಡಿದ ನೀವು, ರಾಜಿಯಾಗಿದ್ದು ನೀವು, ಹಾಗೆ ತಲೆ ತಗ್ಸಿದ್ದು ನೀವು, ಯಾಕತ್ತೆ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದೀರಾ ಅಂತ ಮೀನಾ ಶಾಂತಿನ ಕೇಳ್ತಾಳೆ. ಅವನು ಅಲ್ಲಿಗೆ ಬಂದರೆ ಏನಾದರೂ ಮಾಡಿ ಗಲಾಟೆ ಮಾಡ್ತಾನೆ ಅಂತ ಕಣೆ ನಾನು ಅವನ್ನ ಅಲ್ಲಿಗೆ ಬರಬೇಡ ಅಂತ ಹೇಳಿದ್ದು ಅಂತ shanti ಮೀನಾಗೆ ಹೇಳ್ತಾಳೆ. ಬೇವಿನ ಗೊಂಚಲು ಹಾರಾಡೋದು ದೆವ್ವ ಬಂದವರು ಹೋರಾಡ್ದಾಗಲೇ ಅತ್ತೆ, ಇಲ್ಲ ಅಂದರೆ ಸೈಲೆಂಟಾಗೇ ಇರುತ್ತೆ. ಇವರು ಹಾಗೆ ಯಾರಾದರೂ ಮಾವನ ಬಗ್ಗೆ ಆಯ್ತು ಇವ್ರ ಬಗ್ಗೆ ಆಯ್ತು ಮಾತಾಡಿದ್ರಾಗ ಮಾತ್ರ ಇವರು ಎದುರು ನಿಂತ್ಕೊಳ್ಳೋದು. ದೆವ್ವ ಹಿಡ್ದಿರೋರು ಅಲ್ಲಿಗೆ ಬರಬಾರ್ದು, ಆಗ ದೆವ್ವ ಬಿಡಿಸೋರು ಅಲ್ಲಿಗೆ ಬರಲ್ಲ. shanti ಓಹೋ ಹೋ ಭಲೇ ಮಾತಾಡ್ತೀಯ ಕಣೆ ನೀನು, ಆ ಸೂರ್ಯನ ಗಾಳಿ ಸೋಕಿದೆ ನಿನಗೆ, ಸೊಕ್ಕಿದ ಹೆಣ್ಣು. ಆಗ ಮೀನಾ ಸೂರ್ಯರ ಗಾಳಿ ಸೊಕ್ಕಿಲ್ಲ ಅತ್ತೆ, ಅವ್ರ ಉಸಿರಲ್ಲಿ ನನ್ನ ಉಸಿರು ಬೆರ್ತಿದೆ ಅಂತ ಶಾಂತಿಗೆ ಹೇಳ್ತಾಳೆ. ಹ್ಞೂ ಕಣೆ ಹ್ಞೂ, ಕೇಡ್ಗಾಲಕ್ಕೂ ಮೀನಾನು ಮಾತಾಡ್ತಾಳೆ ಅನ್ನೋಂಗಾಗಿದೆ ಇದು. ನೋಡು ಹೇಗೂ ಅವನು ಬರೋದು ಅಂತ ಆಗಿದೆ, ಅಲ್ಲಿಗೆ ಬಂದರೆ ಗಂಡ ಹೆಂಡತಿ ಇಬ್ಬರು ಗಪ್ ಚುಪ್ ಅಂತ ಇರಬೇಕು.
ಆಗ ಮೀನಾ, ಊಟನೂ ಬಾಯಿ ಮುಚ್ಕೊಂಡೇ ಮಾಡಬೇಕಾ ಅತ್ತೆ ಅಂತ ಹೇಳ್ತಾಳೆ. ಆಗ shanti ಮೀನಾನ ಹೊಡೆಯೋಕ್ಕೆ ಹೋಗ್ತಾಳೆ. ಅದಕ್ಕೆ ಮಾತ್ರ ಬಾಯಿ ತೆಗೆದ್ರೆ ಸಾಕು, ಇದನ್ನು ನೀವೇ ಅವ್ರ ಹತ್ರ ಹೇಳ್ಬೋದಲ್ಲ ಅತ್ತೆ ಅಂತ ಮೀನಾ ಶಾಂತಿಗೆ ಹೇಳ್ತಾಳೆ. ಹೌದು ಕಣಮ್ಮ ಮಣಿ, ನಾನು ಹೇಳಿದರೆ ಅವನೆಲ್ಲಿ ಕೇಳ್ತಾನೆ, ನೀನು ಹೇಳಿದರೆ ಮಾತ್ರ ಅವನು ಕೇಳೋದು. ಯಾಕಂದರೆ ನೀನೇ ಅಲ್ವಾ ಅವಳಿಗೆ ಕೀ ಕೊಡೋದು. ಕೀನು ಕೊಡ್ತಿಲ್ಲ ಏನೂ ಇಲ್ಲ ಅತ್ತೆ, ಅವ್ರಿಗೆ ಸರಿ ಅನ್ಸೋದನ್ನ ಅವ್ರು ಮಾಡ್ತಿದ್ದಾರೆ. ಆಗ shanti, ನಿನ್ನ ತಮ್ಮನ ಕೈ ಮುರಿದ್ನಲ್ಲ ಆಗ ಅಂತ ಹೇಳ್ತಾಳೆ. ನೋಡು, ನೀನು ಹೇಳಿದ್ರೆ ಅವ್ನು ಕೇಳ್ತಾನೆ, ಅಲ್ಲಿಗೆ ಬಂದು ತಿಂದು ಸೈಲೆಂಟಾಗಿ ಮನೆ ಕಡೆ ವಾಪಸ್ ಬರಬೇಕು ಹೇಳೋನ್ಗೆ ಅಂತ ಹೇಳಿ shanti ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸೂರ್ಯನ ಹತ್ರ ಮೀನಾ ಬರ್ತಾಳೆ. ಆಗ surya, ಓ ಮೀನೇಶ್ವರಿ, ಏನು ಇಲ್ಲಿ ಬಂದಿರೋದು, ನಿದ್ದೆ ಬರ್ತಿಲ್ವಾ ಅಂತ ಕೇಳಿದಾಗ ಹಾಗೇನಿಲ್ಲ ರೀ ಅಂತ ಹೇಳ್ತಾಳೆ. ನಾನು ನಿಮ್ಮ ನೋಡೋಣ ಅಂತಲೇ ಬಂದೆ. ಏನಪ್ಪ ಅಂತಂದರೆ ನಾವು ಶ್ರುತಿ ಕರಿಮಣಿ ಶಾಸ್ತ್ರಕ್ಕೆ ಹೋಗ್ತಿದ್ದೇವಲ್ಲ, ಅಲ್ಲಿ ನೀವು ಸ್ವಲ್ಪ ಸಮಾಧಾನವಾಗಿರಬೇಕು ಅಂತ ಹೇಳೋಕೆ ಬಂದೆ ಅಂತ ಹೇಳ್ತಾಳೆ. ಅಲ್ಲ, ನೀವಲ್ಲಿ ಯಾವುದೇ ರೀತಿ ಸಮಸ್ಯೆ ಮಾಡ್ಕೋಬಾರ್ದು ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ surya, ಅದಕ್ಕೆ ನಾನು ಬರಲ್ಲ ಅಂದಿದ್ದು ಅಂದಾಗ, ಅಲ್ಲ ನೀವು ಯಾಕೆ ಕೋಪ ಮಾಡ್ಕೊಳ್ತಿರೋದು, ಇದು ನಾನು ಹೇಳಿದ್ದಲ್ಲ ಅತ್ತೆ ಹೇಳಿದ್ದು ಅಂತ ಹೇಳ್ತಾಳೆ. ಆಗ surya, ಹೋಗಿ ಅವ್ರಿಗೆ ಬರಬೇಡ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ರೀ, ಶ್ರುತಿ ಮನೆಯವರು ನಮಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ ನಮಗೆ ಗೊತ್ತಿದೆ, ಆದರೆ ನಾವು ಅಲ್ಲಿಗೆ ಹೋಗ್ತಿರೋದು ಮಾವ ಹಾಗೂ ರವಿಗೋಸ್ಕರ, ನಮ್ಮಿಂದ ಅವ್ರಿಗೆ ಬೇಜಾರಾಗಬಾರ್ದು ಅಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಸರಿ ಆಯಿತು, ಒಂದು ತಿಳ್ಕೊಳ್ಳಿ, ನಾನು ನನಗೆಷ್ಟು ಯಾರೇ ಏನಂದರೂ ಸೈಲೆಂಟಾಗೇ ಇರ್ತೀನಿ, ಆದರೆ ಅಪ್ಪನಿಗೆ ಏನಾದರೂ ಮಾತಾಡೋದು ಅವಮಾನ ಮಾಡೋದು ಕಂಡ್ರೆ ಒಬ್ಬೊಬ್ರಿಗೂ ಭರತನಾಟ್ಯ ಮಾಡಿಸದೆ ಅಲ್ಲಿಂದ ಬರಲ್ಲ, ಅರ್ಥ ಆಯ್ತಾ ಅಂತ ಹೇಳ್ತಾನೆ. ಈ ಕಡೆ ಪಾರ್ಲರ್ನಲ್ಲಿ ರೋಹಿಣಿ ಹಾಗೂ ಪೂಜಾ ಮಾತಾಡ್ತಾ ಇರ್ತಾರೆ. ಆಗ ಪೂಜಾ ಹೇಳ್ತಾಳೆ, ಈ ಮಾವನ ಥರ ಯಾರೋ ಒಬ್ಬನು ನೀವು ಈಗ ಇಳಿಬೇಕು ಕಣೆ ಅಂತ ಹೇಳ್ತಾಳೆ. ಆಗ ಅದೇನು ಬೇಡ ಪೂಜಾ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ಆದರೆ ನನಗೆ ತಾಳಿ ಚೈನ್ ತೊಗೊಳೋಕ್ಕೆ ಸ್ವಲ್ಪ ದುಡ್ಡು ಬೇಕಿತ್ತು, ನಿನ್ನ ಹತ್ರ ಏನಾದರೂ ಇದ್ದರೆ ಕೊಡು ಪೂಜಾ ಅಂತ ಕೇಳ್ತಾಳೆ. ಆಗ ಪೂಜಾ, ಐದು ಹತ್ತು ಸಾವಿರನಾದರೂ ನಾ ಏನಾದರೂ ಇದ್ದರೆ ಅಡ್ಜಸ್ಟ್ ಮಾಡ್ಬೋದು, ಆದರೆ ಅಷ್ಟೊಂದಿಲ್ಲ ಕಣೆ ಅಂತ ಹೇಳ್ತಾಳೆ. ರೋಹಿಣಿ ಅಮ್ಮನಾದರೂ ಕೇಳಿ ನೋಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಾಳೆ. ಅಮ್ಮ ಹೇಗಿದೆಯಮ್ಮ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು, ನಮ್ಮ ಮನೆಯಲ್ಲಿ ನನಗೆ ತಾಳಿ ಶಾಸ್ತ್ರ ಫಂಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತು, ನಿನ್ನ ಹತ್ರ ಏನಾದರೂ ಇದ್ದರೆ ಕೊಡಮ್ಮ ಅಂತ ಕೇಳ್ತಾಳೆ. ತುಂಬ ಸಂತೋಷವಾಯಿತು. ಅಳಿಯಂದ್ರು ಹೇಗಿದ್ದಾರಮ್ಮ, ಅವ್ರಿಗೆ ಕೆಲಸ ಸಿಕ್ತಾ ಅಂತ ಕೇಳ್ತಾಳೆ. ಇನ್ನೂ ಇಲ್ಲಮ್ಮ, ಹುಡುಕ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಈ ಸಲ ಆದರೂ ನನ್ನ ಈ ಫಂಕ್ಷನ್ಗೆ ಕರಿತೀನಿ ಅಂತ ಕೇಳ್ತಾಳೆ. ಆಗ ಅಮ್ಮ ಗೊತ್ತಿದ್ರು ಹೀಗೆ ಕೇಳ್ತಿದೆಯಲ್ಲ, ಕೋಪ ಮಾಡ್ಕೋಬೇಡ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಆದರೆ ನನ್ನ ಹತ್ರ ಒಂದು ಒಡವೆ ಇದೆ, ಅದು ನನಗೆ ಉಪಯೋಗ ಇಲ್ಲ, ನಿನಗೆ ದುಡ್ಡಿನ ಅವಶ್ಯಕತೆ ಇದೆ, ನಾನು ನಿನಗೆ ಅದನ್ನು ನಾಳೆ ಅಡ್ಬಿಟ್ಟು ದುಡ್ಡು ಕೊಟ್ಟು ತಂದು ಕೊಡ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಇಲ್ಲಿಗೆ
ಆಗ ಪೂಜಾ ಏನಂದರೆ ಅಮ್ಮ ಅಂತ ಕೇಳ್ತಾಳೆ. ಆಗ ರೋಹಿಣಿ ದುಡ್ಡು ಹೇಗೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾರೆ ಕಣೆ, ದುಡ್ಡು ಹೇಗೋ ವ್ಯವಸ್ಥೆ ಆಯಿತು, ಅಪ್ಪನ ಹೇಗೆ ಕರ್ಕೊಂಬರ್ತೀಯಾ ಅಂತ ಪೂಜಾ ಕೇಳಿದಾಗ ಅದಕ್ಕೂ ಒಂದು ಪ್ಲ್ಯಾನ್ ಮಾಡಿದಿ ಅದಕ್ಕೆ ಅದಕ್ಕೂ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಕಣೆ, ಏನೇ ಅದು ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ನೀ ಪೂಜಾ ಈ ನ್ಯೂಸ್ ಚಾನಲ್ ಅವ್ರನ್ನೆಲ್ಲ ನೋಡಿದೆಯಲ್ಲ, ಯಾವಾಗಲೂ ಹಳೆ ವಿಷಯನ ಪದೇ ಪದೇ ಅದನ್ನೇ ಹಾಕ್ತಾ ಇರ್ತಾರೆ. ಯಾವುದಾದ್ರೂ ಒಂದು ಬ್ರೇಕಿಂಗ್ ನ್ಯೂಸ್ ಸಿಕ್ಕರೆ ಸಾಕು, ಆ ಹಳೆ ವಿಷಯನ ಮರೆತು ಬ್ರೇಕಿಂಗ್ ನ್ಯೂಸ್ನ ದೊಡ್ಡದಾಗಿ ತೋರಿಸ್ತಾ ಇರ್ತಾರೆ. ಹಾಗೆ ಕಣೆ, ಹಾಗೆ ನಾನು ಒಂದು ದೊಡ್ಡ ಸಮಸ್ಯೆನ ಹುಟ್ಟಾಕ್ತಾ ಇದ್ದೀನಿ, ಯಾರಿಂದ ಕಣೆ ಅಂತ ಕೇಳಿದಾಗ, ಅದೇ ಆ ಸೂರ್ಯ ಇದನ್ನಲ್ಲ, ಅವನ್ನ ಒಂದು ಚಿಕ್ಕದಾಗಿ ಟ್ರಿಗರ್ ಮಾಡಿದ್ರು ಸಾಕು, ಒಂದು ಸಣ್ಣ ಸಮಸ್ಯೆನ ದೊಡ್ಡದಾಗಿ ತೋರಿಸ್ಬೋದು, ಅವನನ್ನೇ ಇಟ್ಕೊಂಡು ದೊಡ್ಡದೊಂದು ಗೇಮ್ ಆಡ್ತೀನಿ ಅಂತ ಹೇಳ್ತಾಳೆ.
ಇಲ್ಲಿಗೆ aase ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. aase ಧಾರಾವಾಹಿಯ ಸಂಚಿಕೆಯನ್ನು ವಿವರವಾಗಿ ನೋಡಲು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.